ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಎಳ್ಳು ಬೆಲ್ಲ ಅದು ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹೂನಮ್ಮ ಕೊಟ್ಟೆ.
ನೋಡಿ, ಕೊಬ್ಬರಿದ್ದು ಕಪ್ಪೆಲ್ಲ ತೆಗೆದಿಟ್ಕೊಂಡಿದ್ದೀನಿ ನಾನು. ಒಂದಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಒಂದು 100-150 ಗ್ರಾಮ್ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ, ನೆಲಗಡಲೆ, ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ತೊಗೊಂಡ್ರೆ ಚೆನ್ನಾಗಿರುತ್ತೆ ಇದು, ಯಾಕಂದರೆ ಇವಾಗೆಲ್ಲ ಸ್ಟೈಲ್ ಅಲ್ವಾ, ಕಪ್ಪೆಳ್ಳಾದರೆ ಕರಿಯಾಗಿ ಕಪ್ಪಿರುತ್ತೆ ಅಂಥೇಳಿ. ಅದಕ್ಕೆ ಆಮೇಲೆ ನೋಡಿ, ಕಡಲೆಕಾಯಿ ಬೀಜ ಹುರ್ಕೊಳ್ಬೇಕು. ಕಪ್ಪಾಗೋ ಥರ ಹುರ್ಕೊಬೇಡಿ, ಸ್ವಲ್ಪ ಕಲರ್ ಇರಲಿ. ಕಪ್ಪಾದರೆ ನೋಡೋಕ್ಕೆ ಚೆನ್ನಾಗಿರಲ್ಲ ಅಂತ ಅಷ್ಟೇ. ಈ ಹಬ್ಬಕ್ಕೆ ಎಳ್ಳು ಬೆಲ್ಲನೇ ಏನಕ್ಕೆ ಕೊಡ್ತಾರೆ ಅಂತ ಅಂದರೆ, ಈ ಆರೋಗ್ಯ ಏನಿದೆ ಇದರಲ್ಲಿ ಅಂದರೆ, ಸಕಲ ಜೀವರಾಶಿಗಳಲ್ಲಿ ಆರೋಗ್ಯಕ್ಕೆ ಸೂರ್ಯನೇ ಮುಖ್ಯ. ಸೂರ್ಯನ ಬೆಳಕು ಬೇಕೇ ಬೇಕು ನಮಗೆ. ಹಾಗಾಗಿ ಅವ್ರು ಕೆಲವು ಮಕರ ಸಂಕ್ರಮಣ ಮಾಗಿಯ ಚಳಿಗೆ ಈ ದೇಹ ತುಂಬ ಚಳಿಗೆ ಆಗಲ್ಲ ಅಲ್ವಾ, ನಾವು ನಡ್ಗೋಗಿರ್ತೀವಿ. ಹಾಗೆ ಉತ್ತರಾಯಣ ಕಾಲದಲ್ಲಿ ಬೀರುವ ಸೂರ್ಯನ ತೀಕ್ಷ್ಣವಾದ ಬೆಳಕು ಹೊಸ ಹುರುಪನ್ನು ತುಂಬಿ ನಮ್ಮಲ್ಲಿ ಮತ್ತಷ್ಟು ಲವಲವಿಕೆ ತುಂಬುತ್ತೆ ಈ ಎಳ್ಳು ಬೆಲ್ಲ. ಹಂಗಾಗಿ ಎಳ್ಳು ಬೆಲ್ಲ ಒಂದೊಂದು ಹಬ್ಬಕ್ಕೆ ಒಂದೊಂದು ವಿಶಿಷ್ಟ ಇರುತ್ತೆ. ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಹಬ್ಬದಲ್ಲಿ ಏನೇನು ತಿನ್ನಬೇಕು ಅಂತ ಸುಮ್ಮನೆ ನಾವು ಮಾಡ್ಕೊಂಡು ಬಂದಿರೋದಲ್ಲ ಅದು. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸುವ ಈ ಕಾಲದಲ್ಲಿ ಸೂರ್ಯನು ತೀಕ್ಷ್ಣವಾಗಿ ಉರಿಯುತ್ತಾನೆ. ಈ ಸಮಯದಲ್ಲಿ ಹಗಲಿನ ಸಮಯ ಹೆಚ್ಚಾಗಿದ್ದು ഇരുಳಿನ ಸಮಯ ಕಡಿಮೆ ಇರುತ್ತದೆ. ಇದರ ಜೊತೆಗೆ ಕಾಲಕ್ಕೆ ತಕ್ಕಂತೆ ನಮ್ಮ ಆಹಾರ ಕ್ರಮವು ಬದಲಾದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದ್ದರಿಂದ ಎಳ್ಳು ಬೆಲ್ಲ ಈ ಸಮಯದಲ್ಲಿ ತಿಂದರೆ ತುಂಬ ಒಳ್ಳೆಯದು ಅಂತ ಇದೆ. ಎಳ್ಳಿನ ಉಷ್ಣತೆಯಿಂದ ನಮ್ಮ ದೇಹ ಉಷ್ಣತೆ ಕಾಪಾಡುತ್ತೆ. ಮತ್ತು ಬೆಲ್ಲದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಎಳ್ಳು ಬೆಲ್ಲ ತಿನ್ನೋದ್ರಿಂದ ಇದು ಜಾಸ್ತಿ ಆಗುತ್ತೆ ನಮ್ಮ ದೇಹದಲ್ಲಿ ಅಂತ ಎಳ್ಳು ಬೆಲ್ಲ ಮಾಡೋದು. ಎಳ್ಳು ಬೆಲ್ಲ ಉಂಡೆನೂ ನೋಡಿ ಚಳಿಗಾಲದಲ್ಲೇ ತುಂಬ ಜನ ತಿನ್ನೋದು. ಆಮೇಲೆ ಚಯಾಪಚಯ ಕ್ರಿಯೆ ಅಂದರೆ ನಮಗೆ ಹೊಟ್ಟೆಲಿ ಎಲ್ಲ ರೀತಿಲೂ ಪಚನ ಆಗಬೇಕು ನಾವು ತಿಂದಿರೋ ಆಹಾರ. ಅದಕ್ಕೆ ಎಳ್ಳಿನಲ್ಲಿ ಇರುವಂತಹ ಪ್ರೋಟೀನ್ ಸ್ನಾಯುಗಳ ಕೋಶ ಬಲಪಡಿಸುವುದು ಮಾತ್ರವಲ್ಲದೆ ಅದನ್ನು ಸರಿಪಡಿಸುವುದು ಅಂತ ಇದೆ. ಮಲಬದ್ಧತೆಗೆ ತುಂಬ ಎಳ್ಳು ಬೆಲ್ಲ ಸಹಕಾರಿ. ಅದಕ್ಕೋಸ್ಕರ ಎಳ್ಳು ಬೆಲ್ಲ ಈ ಹಬ್ಬದಲ್ಲಿ ತಿನ್ನಬೇಕು ಅನ್ನೋದು. ಯಾಕಂದರೆ ಚಳಿಗಾಲದಲ್ಲಿ ನಮಗೆ ಬೆಳಗ್ಗೆ ಎದ್ದು ಸಂಡಸ್ಗೆ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಎಳ್ಳು ಬೆಲ್ಲ ಅಂತ ಹೇಳೋದು. ಮತ್ತು ದೇಹವನ್ನು ಶುದ್ಧೀಕರಿಸುತ್ತೆ ನಮಗೆ ಎಳ್ಳು ಬೆಲ್ಲ ತಿಂದರೆ.
ಎಳ್ಳಿನಲ್ಲಿರುವ ಕೊಬ್ಬಿನಾಂಶ ಮತ್ತು ಬೆಲ್ಲದಲ್ಲಿರುವ ಕ್ಯಾಲೋರಿ ಅಂಶ ದೇಹಕ್ಕೆ ಎರಡೂ ಸೇರಿ ನಮಗೆ ವಾತದೋಷ, ಕಫದೋಷ ನಿವಾರಣೆ ಮಾಡೋಕ್ಕೆ ಸಹಕಾರಿ ಮಾಡುತ್ತೆ. ಅದಕ್ಕೋಸ್ಕರ ಎಳ್ಳು ತಿನ್ನಲೇಬೇಕು ಈ ಹಬ್ಬದಲ್ಲಿ ಅಂತ ಹೇಳೋದು, ಯಾವುದಾದ್ರೂ ಒಂದೊಂದು ರೂಪದಲ್ಲಿ. ನೋಡಿ, ಒಂದೊಂದು ಕಡೆ ಒಂದೊಂದು ಥರ ಆಚರಣೆ ಮಾಡ್ತಾರೆ. ನನಗೆ ತಿಳಿದಂಗೆ ನಮ್ಮ ಈ ಕಡೆ ಎಲ್ಲ ಈ ಥರ ಮಿಕ್ಸ್ ಮಾಡ್ತಾರೆ. ಸಿರ್ಸಿಲಿ ನನ್ನ ಫ್ರೆಂಡ್ ಒಬ್ಬರು ಸಕ್ಕರೆ ಪಾಕ ಮಾಡಿ ಎಳ್ಳನ್ನು ಹುರಿದು ಆ ಥರ ಮಾಡಿಕೊಡೋರು. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಮಾಡ್ತಾರೆ ಈ ಹಬ್ಬನ. ಎಲ್ಲ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ, ಅದು ನಮ್ಗೆ ಬೇಕಾಗಿರೋದು ಒಳ್ಳೆ ಕೊಬ್ಬು ಸಿಗುತ್ತೆ ನಮ್ಮ ದೇಹಕ್ಕೆ. ಕೆಟ್ಟ ಕೊಬ್ಬು ಹೋಗಿ ಒಳ್ಳೆ ಕೊಬ್ಬು ಸಿಗುತ್ತೆ. ಕೊಬ್ಬಂದರೆ ಆ ಥರ ಕೊಬ್ಬಲ್ಲ, ಒಳ್ಳೆ ಕೊಬ್ಬು. ದೇಹದಲ್ಲಿರುವ ಬೇಡದ ರಾಸಾಯನಿಕಗಳನ್ನು ಹೊರಹಾಕುತ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೋಸ್ಕರ ಎಳ್ಳು ಬೆಲ್ಲ ತಿನ್ನಬೇಕು ಅಂತ ಹೇಳೋದು. ದಯವಿಟ್ಟು ಹಬ್ಬಕ್ಕೆ 2 ದಿವಸ ಮುಂಚೆ ವೀಡಿಯೋ ಹಾಕಿದ್ದೀನಿ ಇದನ್ನು. ಯಾರ್ಯಾರಿಗೆ ಮಾಡೋಕ್ಕಾಗುತ್ತೋ ದಯವಿಟ್ಟು ಮಾಡ್ಕೊಂಡು ತಿನ್ನಿ. ಇಲ್ದಿರೆ ರೆಡಿ ಸಿಗುತ್ತೆ ಇವಾಗ ಅಂಗಡೀಲಿ, ರೆಡಿ ಚೆನ್ನಾಗಿರಲ್ಲ ಅದು. ನೀವೇ ಒಂದು 10 ನಿಮಿಷದಲ್ಲಿ ಮಾಡ್ಕೊಳ್ಬೋದು ಮನೇಲಿ. ದಯವಿಟ್ಟು ಮಾಡ್ಕೊಂಡು ತಿನ್ನಿ. ಮತ್ತು ಇದಕ್ಕೇನೆಂದರೆ ಒಬ್ರೊಬ್ಬರು ಜೀರಿಗೆ ಪೆಪ್ಪರ್ಮೆಂಟು ಅದೆಲ್ಲ ಬಳಸ್ತಾರೆ. ನನಗದು ಜೀರಿಗೆ ಪೆಪ್ಪರ್ಮೆಂಟ್ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಜೀರಿಗೆ ಪೆಪ್ಪರ್ಮೆಂಟ್ ಹಾಕಿಲ್ಲ. ಅದು ಕಲರು ನೋಡೋಕ್ಕೂ ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಸಿಪ್ಪೆ ಎಲ್ಲ ತೆಗೆದು ಅದು ಜೋಡಿ ಇರುತ್ತಲ್ಲ, ಅದನ್ನು ಸಿಂಗಲ್ ಸಿಂಗಲ್ ಮಾಡಬೇಕು ನೋಡಿ, ಆವಾಗ ಚೆನ್ನಾಗಿರುತ್ತೆ. ಮತ್ತು ಅದರೊಳಗಡೆ ಒಂದು ಸಣ್ಣ ಬೀಜ ಇರುತ್ತೆ ನೋಡಿ, ಅದನ್ನು ತೆಗೀರಿ. ಇಲ್ದಿರ ಅದು ಒಂದೊಂದು ಕಹಿ ಬರುತ್ತೆ. ಅದಕ್ಕೋಸ್ಕರ ಒಂಥರ ನೀಟಾಗಿ ಚೆನ್ನಾಗೂ ಕಾಣಿಸುತ್ತೆ ಮತ್ತು ತಿನ್ನೋಕ್ಕೂ ರುಚಿಯಾಗಿರಬೇಕು. ಅದು ತಿನ್ನುವಾಗ ಒಂಚೂರು ಏನಾದರೂ ಕಹಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಂಥೇಳಿ ಇದನ್ನು ನೋಡಿ ಈ ಥರ ಮಾಡ್ಕೊಳ್ಳೋದು. ಎಳ್ಳನ್ನು ಸಿಂಪಲಾಗಿ ಹುರಿಯೋದು, ಕಡಲೆ ಹುರ್ಗಡ್ಲೆನ ಹುರಿಬಾರ್ದು. ಸುಮ್ಮನೆ ನಾನು ಆ ಬಾಣಲಿ ಬಿಸಿ ಇತ್ತಲ್ಲ ಅದಕ್ಕೆ ಹಾಕಿಟ್ಟಿದ್ದಷ್ಟೇ. ನೋಡಿ ಇವಾಗ ಎಷ್ಟು ಬೇಗ ರೆಡಿ ಆಗುತ್ತೆ ಮನೇಲೇ ಮಾಡೋದ್ರಿಂದ ನಾವು. ನೋಡಿ ಇದು ರೆಡಿ ಆದಮೇಲೆ ಎಲ್ಲ ಮಿಕ್ಸ್ ಮಾಡೋದು. ಕೊಬ್ಬರಿ, ಬೆಲ್ಲ, ಎಳ್ಳು, ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಪ್ರತಿಯೊಂದು ಮಿಕ್ಸ್ ಮಾಡೋದಷ್ಟೇ. ನೋಡಿ ಇವಾಗ ಫಟಾಫಟ್ ಅಂತ ರೆಡಿ ಆಯಿತು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.